Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ತಪ್ಪುಗಳು ಕ್ಷಣ ಮಾತ್ರದಲ್ಲಿ ನಡೆಯುತ್ತದೆ, ಆದರೆ ಅದರ ಪರಿಣಾಮಗಳು ವರ್ಷಾನುಗಟ್ಟಲೇ ಕಾಡುತ್ತವೆ. ಆದ್ದರಿಂದ ಯೋಚಿಸಿ ಹೆಜ್ಜೆ ಇಡಬೇಕು. ತಪ್ಪುಗಳನ್ನು ಮಾಡೋಕ್ಕಿಂತ ಮುಂಚೆಯೇ ನಾವು ಯೋಚನೆ ಮಾಡಿದ್ರೆ ಯಾವ ಅಡ್ಡ ಪರಿಣಾಮನೂ ಬೀಳಲ್ಲ. ನಾವು ತಪ್ಪು ಮಾಡಿಬಿಟ್ಮೇಲೆ ಭಾಳ ಕಷ್ಟ ಅದನ್ನು ನಿಭಾಯಿಸೋದು. ಅದನ್ನು ನೀವೇ ಮೊದಲೇ ಯೋಚಿಸಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಭೋಜನ ವಿಧಿಗಳು, ಊಟ ಹೇಗೆ ಮಾಡಬೇಕು, ಯಾವ ಥರ ಮಾಡಿದ್ರೆ ಅದನ್ನು ವಿಧಿ ಏನೇನಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಭೋಜನ ಎಂಬುದು ವೈಶ್ವಾನರ ಏಳು ನಾಲಿಗೆಗಳು ಇರುವ ಶ್ರೀ ಮಹಾವಿಷ್ಣುವಿನೊಂದು ರೂಪ, ಅಂದರೆ ಯಜ್ಞ ಥರ. ಭೋಜನದ ಮೊದಲು ಕೈಕಾಲು ತೊಳೆದುಕೊಂಡು ಶುದ್ಧ ಬಟ್ಟೆಯನ್ನು ಧರಿಸಿ ಮಾಡಬೇಕು. ಆರೋಗ್ಯವಂತರು ಹಾಸಿಗೆ ಮೇಲೆ ಕುಳಿತು ಭೋಜನ ಮಾಡಬೇಡಿ, ನೆಲದ ಮೇಲೆ ಕುಳಿತು ಮಾಡಿದ್ರೆ ಒಳ್ಳೆಯದು. ಹೋಮ, ಶ್ರಾದ್ದ, ದೇವತಾರ್ಚನೆಗೆ ಮೊದಲು ಭೂಮಿ ಶುದ್ಧ ಮಾಡುವಂತೆ ಮೊದಲು ಊಟ ಮಾಡುವ ಜಾಗ ಶುದ್ಧ ಮಾಡಿಕೊಳ್ಳಿ, ಅರ್ಥಾತ್ ಮಂಡಲ ಮಾಡಿಕೊಳ್ಳಿ. ಮಂಡಲವನ್ನು ಮಾಡಿದರೆ ದೇವತೆಗಳು, ಋಷಿಗಳು, ವಸುಗಳು, ಆದಿತ್ಯರು ಇವರುಗಳು ಸಾನ್ನಿಧ್ಯ ಇರುತ್ತೆ. ಮಂಡಲ ಮಾಡದಿದ್ದರೆ ರಾಕ್ಷಸರು, ಪಿಶಾಚಿಗಳು ಸಾನ್ನಿಧ್ಯ ಇರುತ್ತೆ. ಇದರಿಂದ ಆಹಾರದ ಶಕ್ತಿ ಹಾಳಾಗುತ್ತದೆ. ತನ್ನ ಎಲೆಗಳಿಗೆ ತಾನೇ ಮಂಡಲ ಮಾಡಿಕೊಳ್ಳಬಾರದು, ಬೇರೆಯವರು ಮಾಡಬೇಕು. ಅಥವಾ ಕನಿಷ್ಠ ಎಡಗೈಯಿಂದ ಮಂಡಲ ತಾನೇ ಮಾಡಿಕೊಳ್ಳಬೇಕು. ಎಡಗೈಯ ಪರಹಸ್ತವೆಂದೇ ಪ್ರಸಿದ್ಧಿ. ಮಂಡಲ ಚತುರಾಸ್ರಾಕಾರವಾಗಿ ಮಾಡಬೇಕು. ಪರಿಶೇಷನ ಮೊದಲು ಅಭಿಗಾರ ಅಂದರೆ ಪರಿಶೇಷಣಕ್ಕೆ ಮುಂಚೆ ಅಭಿಗಾರ ಮಾಡಬೇಕು. ಅಂದರೆ ತುಪ್ಪವನ್ನು ಅನ್ನದ ಮೇಲೆ ಹಾಕಬೇಕು. ನಂತರ ತೀರ್ಥವನ್ನು ಎಲೆಗೆ ಬಡಿಸಿದ ಅನ್ನ ಪದಾರ್ಥದ ಮೇಲೆ ಹಾಕಬೇಕು. ನಂತರ ಎಲೆಯನ್ನು ಬಡಿಸಿದ ಪದಾರ್ಥಗಳಿಗೆ ಗಾಯತ್ರಿ ಮಂತ್ರದಿಂದ ಪ್ರೋಕ್ಷಣೆ ಮಾಡ್ಕೋಬೇಕು. ಏನು? ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತು ಇತಿ ಪ್ರೋಕ್ಷ್ಯ. ಅನ್ನಕ್ಕೆ ನೀರನ್ನು ಚುಂಕ್ಸೋದು ಹೀಗೆ. ಪ್ರೋಕ್ಷ ಅಂದರೆ ಅನ್ನಕ್ಕೆ ನೀರು ಪರಿಶೇಚನೆ ಮಾಡಿದ್ರೆ ನಂತರ ಬಲಗೈಯ ಮಧ್ಯಭಾಗದಲ್ಲಿ, ಬಲಗೈ ಮಧ್ಯದಲ್ಲಿ ದೇವತಾ ಸನ್ನಿಧಾನವಿರುತ್ತದೆ. ನೀರನ್ನು ಹಾಕಿಕೊಂಡು ಎಲೆಯ ತಟ್ಟೆಯ ಬಲಭಾಗದಿಂದ ಪ್ರಾರಂಭಿಸಿ ಸುತ್ತುಗಟ್ಟಬೇಕು. ಅಂದರೆ ಪ್ರದಕ್ಷಿಣೆ ಆಕಾರದಲ್ಲಿ ಈಗ ಸುತ್ತುಕಟ್ಟಬೇಕು. ಸತ್ಯಂತ್ವರ್ತೇನ ಪರಿಶಿಂಚಿಯಾಮಿ ಅಗಲಿನಲ್ಲಿ ಅದನ್ನು ಹೇಳಬೇಕು. ಸತ್ಯ ಎಂಬ ಅನಿರುದ್ಧ ರೂಪವು ಋತುವೆಂಬ ನಾರಾಯಣ ರೂಪದಿಂದ ವ್ಯಾಪ್ತವಾಗಿದೆ ಎಂದು ಚಿಂತಿಸಬೇಕು. ಋತುಂ ಋತಂತ್ವಾ ಸತ್ಯೇನ ಪರಿಸಿಂಚಯಾಮಿ. ರಾತ್ರಿ ಋತು ಎಂಬ ನಾರಾಯಣ ರೂಪವು ಸತ್ಯವೆಂಬ ಅನಿರುದ್ಧ ರೂಪದಿಂದ ವ್ಯಾಪ್ತವಾಗಿದೆ ಎಂದು ಚಿಂತಿಸಬೇಕು. ಚಿತ್ರಾಹುತಿ ಇಡಬೇಕು. ಯಾವ ಥರ? ಪರಿಸೇಚನದ ನಂತರ ಎಲೆಯ ಬಲಭಾಗದಲ್ಲಿ ಚಿತ್ರ, ಚಿತ್ರಗುಪ್ತ, ಯಮರಿಗೆ ಆಹುತಿ ತೆಗೆದಿಡುವುದು. ಇಲ್ಲಿ ಬರೀ ಘೃತ ಮಿಶ್ರಿತ ಅನ್ನವನ್ನು ಮಾತ್ರ ಆಹುತಿ ಇಡಬೇಕು. ಅದರ ಗಾತ್ರ ಕಿರು ನೆಲ್ಲಿಕಾಯಿಯಷ್ಟು ಮಾತ್ರ ಇರಬೇಕು, ಜಾಸ್ತಿ ಇಡಕ್ಕೆ ಹೋಗಬಾರ್ದು. ಪೂರ್ವಾಮಿಕವಾಗಿ ಭೋಜನಕ್ಕೆ ಕುಳಿತಾಗ ಮೇಲಿನಿಂದ ಕೆಳಗೆ ಆಹುತಿ ಕೊಡಬೇಕು. ಮೇಲಿನಿಂದ ಕೆಳಗೆ ಆಹುತಿ ಕೊಡಬೇಕು. ಅಂದರೆ ಎಲೆಯ ಅಗ್ರಭಾಗದಿಂದ ಇತರೆ ದಿಕ್ಕಿನಲ್ಲಿ ಕುಳಿತಾಗ ಕೆಳಗಿನಿಂದ ಮೇಲೆ ಇಡಬೇಕು. ಚಿತ್ರಾಹುತಿಯಲ್ಲಿ ಸಾಮಾನ್ಯವಾಗಿ 2 ಅಥವಾ 4 ಆಹುತಿ ಇಡುವ ಸಂಪ್ರದಾಯ ಕೆಲವರಲ್ಲಿದೆ. 2 ಆಹುತಿ ಇಡುವವರು ಏನು ಮಾಡಬೇಕು? ಚಿತ್ರಾಯ ನಮಃ, ಚಿತ್ರಗುಪ್ತಾಯ ನಮಃ ಅಂತ ಹೇಳ್ಕೊಂಡು ಇಡಬೇಕು. 4 ಆಹುತಿ ಇಡುವವರು ಚಿತ್ರಾಯ ನಮಃ, ಚಿತ್ರಗುಪ್ತಾಯ ನಮಃ, ಯಮಾಯ ನಮಃ, ಸರ್ವಭೂತೇಭ್ಯೋ ನಮಃ ಅಂತ ಹೇಳಬೇಕು. ಚಿತ್ರಾಹುತಿ ಇಟ್ಟ ನಂತರ ಕೈ ತೊಳೆಯಬೇಕು. ಅರ್ಥಾತ್ ಕೈಗೆ ಸ್ವಲ್ಪ ನೀರನ್ನು ಹಾಕಿಕೊಳ್ಳಿ. ಇದರಿಂದ ಹಸಿವೆ ಬಾಯಾರಿಕೆಯಿಂದ ಬಳಲುತ್ತಿರುವ ಭೂತಗಳಿಗೆ ತೃಪ್ತಿ ಆಗತ್ತಂತೆ. ಹಿರಿಯವರು ಅದನ್ನು ಹೇಳಿದರೆ. ಚಿತ್ರಾವತಿ ಯಾಕೆ ಇಡೋದು? ಚಿತ್ರ ಮತ್ತು ಚಿತ್ರಗುಪ್ತರು ಯಮಧರ್ಮನ ಅನುಚರರು. ಚಿತ್ರರು ನಾವು ಮಾಡುವ ಸತ್ಕಾರ್ಯ ದಾನ ಧರ್ಮದಲ್ಲಿ ಲೆಕ್ಕವಿಟ್ಟರೆ ಚಿತ್ರಗುಪ್ತನು ನಾವು ಮಾಡುವ ಅಧರ್ಮಗಳ ಪಟ್ಟಿಯನ್ನು ಮಾಡುತ್ತಾನೆ. ಯಮಧರ್ಮನು ಚಿತ್ರ ಮತ್ತು ಚಿತ್ರಗುಪ್ತರ ಲೆಕ್ಕವನ್ನು ನೋಡಿ ವಿವೇಚಿಸಿ ಯೋಗ್ಯ ಶಿಕ್ಷೆ ನೀಡುವ ನಾವು ಮಾಡುವ ಸಕಲ ಕಾರ್ಯಗಳಿಗೆ ಪಂಚಭೂತಗಳನ್ನು ಸಾಕ್ಷೀಭೂತರಾಗಿ ನೋಡುತ್ತಿರುತ್ತೇವೆ. ಅವರೆಲ್ಲರಿಗೂ ತೃಪ್ತಿಯಾಗಿ ನಮ್ಮಲ್ಲಿ ಸತ್ಕಾರ್ಯಕ್ಕೆ ಪ್ರೇರಣೆಯಾಗಲಿ ಎಂದು ಉದ್ದೇಶದಿಂದ ಚಿತ್ರಾವತಿ ಕೊಡುತ್ತೇವೆ. ಚಿತ್ರಾವತಿ ನೀಡಿಯೇ ಭುಂಜಿಸಬೇಕು. ಎಲೆ ಅರಿದಿದ್ದರೆ ಚಿತ್ರಾವತಿ ನೀಡಬಾರದು. ಆದರೆ ಅದರ ಬದಲು ಒಂದು ಇಡಿಯಷ್ಟು ಅನ್ನವನ್ನು ಎಲೆಯವರೆಗೆ ತೆಗೆದಿಡಬೇಕು. ರಾತ್ರಿ ಭೋಜನಕ್ಕೆ ಚಿತ್ರಾವತಿ ಬೇಡ. ಉಪನಯನವಾದ ಮಕ್ಕಳು ಮತ್ತು ಎಲ್ಲ ಗಂಡಸರು ಚಿತ್ರಾವತಿ ನೀಡಬೇಕು. ಸೂತಕ ವೃದ್ಧಿಯಲ್ಲಿರುವವರು ಚಿತ್ರಾವತಿ ನೀಡಬೇಕಿಲ್ಲ. ಹೆಂಗಸರು ಚಿತ್ರಾವತಿ ನೀಡಬಾರದು ಅಂತ ಹಿರಿಯೋರು ಹೇಳಿದರೆ. ಆಪೋಷಣ ಭೋಜನಕ್ಕೆ ಮೊದಲು ತುಳಸಿ ಸಹಿತ ಸಾಲಿಗ್ರಾಮ ತೀರ್ಥದಿಂದ ಆಪೋಷಣ ಸ್ವೀಕರಿಸಬೇಕು. ಆಪೋಷಣವಿಲ್ಲದೆ ಭೋಜನ ಮಾಡಬಾರದು. ಆಪೋಷಣ ನಮ್ಮ ಬಲಭಾಗದಲ್ಲಿ ಸ್ವೀಕರಿಸಬೇಕು. ಆಪೋಷಣಕ್ಕೆ ತೀರ್ಥವನ್ನು ಬೇರೆಯವರಿಂದ ಹಾಕಿಕೊಳ್ಳಿ. ನಿಮ್ಮ ಪತ್ನಿ, ತಾಯಿ ಕೂಡ ಹಾಕಬಹುದು. ಯಾರೂ ಇಲ್ಲದಿದ್ದರೆ ಪ್ರತ್ಯೇಕ ಒಂದು ಉದ್ಧರಣೆ ತೀರ್ಥ ತೆಗೆದಿಟ್ಟುಕೊಂಡು ಕೊಡಿ. ಪರಿಸೇಚನ ನಂತರ ಸ್ವೀಕರಿಸಿ. ಪರಿಷೇಕದ ನೀರಿನ ಶೇಷದಿಂದ ಆಪೋಷಣ ಮಾಡಬಾರದು. ಆಪೋಷಣ ಸ್ವೀಕರಿಸುವಾಗ ಶಬ್ದ ಮಾಡಬಾರದು. ಭೋಜನ ಪೂರ್ವದಲ್ಲಿ ಆಪೋಷಣ ಸ್ವೀಕರಿಸುವಾಗ ಹೇಳುವ ಮಂತ್ರ ಅಮೃತೋಪಸ್ತರಣಮಸಿ ಸ್ವಾಹ. ಏ ಅಮೃತ, ಏ ವಾಯುವೇ, ನೀನು ಉಪಸ್ತರಣಂ ಭಗವಂತನ ಕೊಡುವ ವಸ್ತ್ರ ಆಸಿ.
ಆಗಿರುವೆ. ಭೋಜನ ನಂತರ ಆಪೋಷಣ ಸ್ವೀಕರಿಸುವ ಹೇಳುವಂಥ ಮಂತ್ರ ಅಮೃತಾಪಿ ಧಾನಮಸಿ ಸ್ವಾಹ. ಅಮೃತ ಪ್ಲಸ್ ಅಪಿದಾನಂ ಪ್ಲಸ್ ಅಸಿ ಅಮೃತಾಪಿ ದಾನಮಸಿ. ಏ ಅಮೃತ, ಏ ವಾಯುವೇ, ನೀನು ಅಪಿದಾನಂ ಭಗವಂತನ ಒದ್ದುಕೊಳ್ಳುವ ವಸ್ತ್ರ ಅಸಿ ಆಗಿರುವೆ. ಪ್ರಾಣಾಹುತಿ. ಪ್ರಾಣಾಹುತಿಯನ್ನು ದಂತಂ ಸ್ಪರ್ಶವಿಲ್ಲದೆ ನಾಲಿಗೆಯ ರುಚಿ ನೋಡುವ ಹಾಗೆ ಮತ್ತು ಹಲ್ಲುಗಳಿಂದ ಜಿಗಿಯದೆ ನುಂಗಬೇಕು. ಪ್ರಾಣಾಹುತಿ ಕಾಲದಲ್ಲಿ ಮಾತನಾಡಬಾರದು. ಪ್ರಾಣಾಹುತಿ ಸಮಯದಲ್ಲಿ ಎಲೆಯನ್ನು ಸ್ಪರ್ಶಿಸಲೇಬೇಕು. ಎಲೆಯನ್ನು ಬೆರಳುಗಳಿಂದ ಸ್ಪರ್ಶಿಸದೆ ಹಾಗೆ ಭೋಜನ ಮಾಡಿದರೆ ಆ ಅನ್ನವು ಅಭೋಜ್ಯವೆನಿಸಿದ್ದು ತಿಂದವನು ನರಕಭಾಗಿಯಾಗುವನೋ. ನೋಡಿ ಎಷ್ಟಿದೆ. ಪ್ರಾಣಾಹುತಿ ನಾಂ ಸಮಯೇ ಪಾತ್ರಗ್ರಹಣ ಮಾಚರೇತ್. ಭುಂಜಾನಾಶ್ಚೈವ ಯೋ ವಿಪ್ರೋ ಪಾತ್ರಂ ಹಸ್ತೇನ ಮುಂಚತಿ. ಅಬೋಧ್ಯನ್ ತತ್ ಭವೇದನ್ನಂ ಭುಂಜಾನೋ ನರಕಂ ವ್ಯಜೇತ್. ಪಂಚಪ್ರಾಣಾಹುತಿ ಮಂತ್ರಗಳು ಯಾವ್ಯಾವು ಅಂದರೆ ಪ್ರಾಣಾಯ ಸ್ವಾಹ, ಅಪನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ. ಪಂಚಾಹುತಿಯ ನಂತರ ಬ್ರಹ್ಮಣೇ ಸ್ವಾಹ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಇವು ಪಂಚವಾಯುಗಳು. ಪ್ರಾಣವು ಮೇಲ್ಮುಖವಾಗಿ ಹರಿಯುವಂತಹದ್ದು. ಪ್ರಾಣವಾಯುವಿನ ಸ್ಥಾನ ಶ್ವಾಸಕೋಶದ, ಇದು ಉಸಿರಾಟದ ಪ್ರಕ್ರಿಯೆಯನ್ನು ನಿರ್ವಹಣೆ ಮಾಡುತ್ತೆ. ಅಪಾನವಾಯುವು ಚಂದ್ರನ ಶೀತಲ ಶಕ್ತಿ, ಇದು ದೇಹವನ್ನು ಹೊರಗಿನಿಂದ ರಕ್ಷಿಸುತ್ತದೆ. ಹೊಟ್ಟೆಯ ಭಾಗದಲ್ಲಿ ನಾಭಿಯ ಕೆಳಗೆ ಈ ಅಪಾನವಾಯುವಿನ ಸ್ಥಾನವಾಗಿದೆ. ವಿಸರ್ಜನಾ ಅಂಗಗಳು ಮತ್ತು ಜನನೇಂದ್ರಿಯಗಳ ಮೂಲಕ ಆಗುವ ವಿಸರ್ಜನೆಗೆ ಅಪಾನವಾಯು ಕಾರಣವಾಗಿದೆ. ವ್ಯಾನವಾಯು ಅಂದರೆ ಶರೀರದ ಎಲ್ಲೆಡೆ ವ್ಯಾಪಿಸಿ ಚಲನೆಯ ಶಕ್ತಿಯಾಗಿದೆ. 72,000 ನಾಡಿಗಳಲ್ಲಿ ಸಂಚರಿಸುತ್ತಾ ತಿಂದ ಆಹಾರವನ್ನು ಪರಿಣಾಮಗೊಳಿಸುವವನು. ಉದಾನವಾಯುವು ಧ್ವನಿಪೆಟ್ಟಿಗೆಯ ಮೇಲ್ಭಾಗದಲ್ಲಿ ಅಧಿಪತ್ಯವನ್ನು ಹೊಂದಿದೆ. ಈ ವಾಯುವಿನ ಕ್ರಿಯೆಯು ಸುಷುಮ್ನಾ ನಾಡಿಯಲ್ಲಿ ಗೋಚರಿಸುತ್ತದೆ. ಪ್ರಾಣ ಮತ್ತು ಅಪಾನವಾಯುಗಳನ್ನು ಒಳಗೆ ಮತ್ತು ಹೊರಗೆ ಹೋಗುವುದನ್ನು ತಡೆಯುವುದರ ಮೂಲಕ ಅವನು ಒಟ್ಟಿಗೆ ಸುಷುಮ್ನಾ ನಾಡಿಯಲ್ಲಿ ಸಂಚರಿಸುವಂತೆ ಮಾಡುವುದೇ ಉದಾನವಾಯು. ಶರೀರದ ಮಧ್ಯಭಾಗವು ಸಮಾನ ವಾಯುವಿನ ಸ್ಥಾನ ಆಗಿದೆ. ಪ್ರಾಣ ಮತ್ತು ಆಹಾರವನ್ನು ಹೀರಿಕೊಳ್ಳುವುದೇ ಅಲ್ಲದೆ ಆಹಾರದ ಜೀರ್ಣಕ್ರಿಯೆಯಲ್ಲೂ ಸಹಕರಿಸುತ್ತದೆ. ಪ್ರಾಣ ಮತ್ತು ಅಪಾನವಾಯುಗಳ ನಡುವೆ ಸಮತೋಲನಕ್ಕೆ ಸಹ ಸಮಾನ ವಾಯುವೇ ಕಾರಣವಾಗಿದೆ. ಸಮಾನನು ನಾಡಿದ್ವಾರ ಜೀವನವನ್ನು ಪುಣ್ಯ ಪಾಪಗಳಿಗನುಸಾರ ಸಂಬಂಧಿತ ಲೋಕಗಳಿಗೆ ಕರೆದೊಯ್ಯುವನು. ಮತ್ತು ಆರನೇ ಆಹುತಿ ಸೃಷ್ಟಿಕರ್ತ ಬ್ರಹ್ಮನಿಗೆ ಬ್ರಹ್ಮಣೇ ಸ್ವಾಹ ಎಂದು ಸ್ವೀಕರಿಸುತ್ತಾನೆ. ನಾವು ಭುಂಜಿಸುವ ಆಹಾರ ಶ್ರೀಹರಿಗೆ ನಿವೇದಿತವಾಗಿರಬೇಕು. ಶ್ರೀಹರಿಗೆ ನಿವೇದಿತವಾದವನನ್ನು ರಮಾದೇವಿಗೂ ನಂತರ ಸರಸ್ವತಿ ಭಾರತಿ ಸಹಿತ ಬ್ರಹ್ಮ ವಾಯುದೇವರಿಗೂ ತಾರತಮ್ಯ ಅನುಸಾರ ನಿವೇದಿಸಿ ನಂತರ ವೈಶ್ವದೇವ ಮಾಡಿ ನಂತರ ಅತಿಥಿಗಳಿಗೆ ಹಸ್ತೋದಕ ನೀಡಿ ಸಾಧ್ಯವಾದ ಅತಿಥಿ ಅಭ್ಯಾಗತರಿಗೆ ಭೋಜನ, ನಂತರ ತಾನು ಭೋಜನ ಮಾಡಬೇಕು. ಅದಾಗದೇ ಆದರೆ ಜೊತೆಲೇ ಹಾಕ್ಬಿಟ್ಟು ಕೂತ್ಕೋಬೋದು. ನೈವೇದ್ಯ ವೈಶ್ವದೇವ ಸಮರ್ಪಿಸದ ಭೋಜನ ಮಾಡುವಂತಿಲ್ಲ.
ನಾವು ಬಾಯಾರಿಕೆಯಿಂದ ನೀರು ಸೇವಿಸುವಾಗಲೂ ಹಣ್ಣು ತಿನ್ನುವಾಗಲೂ ಅದನ್ನು ಶ್ರೀಕೃಷ್ಣಾರ್ಪಣ ವಸ್ತು ಅಥವಾ ಶಿವಾರ್ಪಣ ವಸ್ತು ಎಂದು ಸ್ವೀಕರಿಸಬೇಕು ಎಂದು ಶ್ರೀ ದೇವೇಂದ್ರ ತೀರ್ಥರು ಹೇಳುತ್ತಿದ್ದರು. ಗೊತ್ತಾಯ್ತಾ? ನಾವು ಯಾವುದೇ ಆಗಲಿ ಭಗವಂತನ ಹೆಸರು ಹೇಳಿ ನಾವು ತಿಂದಾಗ ಅದು ಶ್ರೇಷ್ಠ ಆಗತ್ತೆ. ನಾವು ಭಗವಂತನ ಹೆಸರು ಹೇಳದೆ ಹೋದರೆ ಅದು ಶ್ರೇಷ್ಠ ಆಗಲ್ಲ. ಮನೆಯಲ್ಲಿ ವೈಶ್ವದೇವ ಮಾಡಲು ಇದ್ದಲ್ಲಿನ ಅಡುಗೆಗೆ ಅವಕಾಶ ಇರುವುದಿಲ್ಲ. ಹೇಗೆ ಮಾಡುವುದು ಎಂದು ಕೆಲವರು ಕೇಳುತ್ತಾರೆ. ಅಂತಹ ಸಂದರ್ಭದಲ್ಲಿ ಸಣ್ಣ ಅಗ್ಗಿಷ್ಟಿಕೆಯಲ್ಲಿ ಅರ್ಧ ಪಾವಿನಷ್ಟು ಅನ್ನ ಮಾಡಿ ಅದರಲ್ಲಿ ಸ್ವಲ್ಪಕ್ಕೆ ಹಾಲು ಸಕ್ಕರೆ ಹಾಕಿ ಪಾಯಸ ಮಾಡಿ ಅದನ್ನು ಶ್ರೀಹರಿಗೆ ನಿವೇದಿಸಿ ರಮಾ ನೈವೇದ್ಯ ಮಾಡಿ ಸರಸ್ವತಿ ಭಾರತಿ ಸಹಿತ ಬ್ರಹ್ಮವಾಯುಗಳಿಗೆ ಗರುಡಶೇಷರಿಗೆ ನಿವೇದಿಸಿ ವೈಶ್ವದೇವ ಮಾಡಿ ನೈವೇದ್ಯ ಮೊದಲು ಬಡಿಸಿ ಪರಿಶೇಚನ ಚಿತ್ರಾವತಿ ಮಾಡಿ ನಂತರ ಬೇರೆ ಪದಾರ್ಥಗಳಿಗೆ ನಾವೇನು ಮಾಡ್ಕೋಬೇಕು, ಬೇರೆದರಲ್ಲಿ ಮಾಡ್ಕೋಬೋದು ಅಂತ ಹೇಳ್ತಾರೆ. ಆದರೆ ಈಗ ಯಾರೂ ಮಾಡೋಕ್ಕಾಗಲ್ಲ, ಅದನ್ನು ಗ್ಯಾಸ್ನಲ್ಲೇ ಅದನ್ನೇ ತೊಳ್ಕೊಂಡು ಮಾಡ್ತಾರೆ. ಒಟ್ಟಿನಲ್ಲಿ ವೈಶ್ವದೇವ ಮಾಡಿದ ಅಡುಗೆ ಭುಂಜಿಸಬೇಕು. ಅದು ಕಷ್ಟವಾದರೆ ನೀವು ತಿನ್ನುವ ಆಹಾರವನ್ನು ಕನಿಷ್ಠ ಶ್ರೀ ಕೃಷ್ಣಾರ್ಪಣ ಮಸ್ತು ಹೇಳಿ ಭುಂಜಿಸ್ಬೋದು, ಅದನ್ನು ಮಾಡ್ಕೋಬೋದು ನಾವು ಅಲ್ವಾ. ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಊಟ ಮಾಡೋದು. ಅದು ಕಷ್ಟವಾದರೆ ನೀವು ತಿನ್ನುವ ಆಹಾರವನ್ನು ಕನಿಷ್ಠ ಶ್ರೀ ಕೃಷ್ಣಾರ್ಪಣ ಅಂತ ಹೇಳಿ ಮಾಡು. ನಾವು ಭೋಜನ ಪಾಯಸದಿಂದ ಪ್ರಾರಂಭವಾಗಬೇಕು. ನಾವು ಭೋಜನ ಮಾಡಬೇಕಾದ್ರೆ ಮೊದಲು ಪಾಯಸ ತಿನ್ನಬೇಕು. ಆಯುರ್ವೇದದ ಪ್ರಕಾರ ಬರೀ ಹೊಟ್ಟೆಯಲ್ಲಿ ಹಾಲು, ನೀರು, ಪಾಯಸ ಮಿಶ್ರಿತ ಆಹಾರ ಆಯಸ್ಸು ವೃದ್ಧಿಸುತ್ತದೆ. ಆದ್ದರಿಂದಲೇ ಪಾಯಸ ಮೊದಲು ತಿನ್ನಬೇಕು. ನಾಳೆ ಉತ್ತರಾಪೋಷಣ ತಗೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇವತ್ತು ಆಪೋಷಣದ ಬಗ್ಗೆ ತಿಳ್ಕೊಂಡು ನಾಳೆ ಉತ್ತರಾಪೋಷಣದ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 18/7/2025 ಶುಕ್ರವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಆಷಾಢ ಮಾಸ, ಗ್ರೀಷ್ಮ ಋತು, ಕೃಷ್ಣಪಕ್ಷ, ತಿಥಿ ಅಷ್ಟಮಿ, ಹಗಲು 3:45, ನಕ್ಷತ್ರ ಅಶ್ವಿನಿ, ರಾತ್ರಿ 1:45, ಮಳೆ ಪುನರ್ವಸು 4ನೇ ಪಾದ, ರಾಹುಕಾಲ 10:53ರಿಂದ 12:29 ತನಕ ಇದೆ. ಗುಳಿಕ ಕಾಲ 7:41ರಿಂದ 9:17 ತನಕ ಇದೆ. ಯಮಗಂಟ ಕಾಲ 3:41ರಿಂದ 5:17 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.